ನಮಸ್ತೆ. ಇವತ್ತು ಗೌತಮ ಬುದ್ಧರ ತಾಯಿಯಾದ ಮಹಾಮಾಯೆಯ ನಿಧನ ಹೇಗಾಯಿತು ಮತ್ತು ಗೌತಮ ಬುದ್ಧರ ಬಾಲ್ಯ ಮತ್ತು ಶಿಕ್ಷಣದ ಬಗ್ಗೆ ತಿಳಿದುಕೊಳ್ಳೋಣ. ಮಗು ಜನಿಸಿದ ಐದನೆಯ ದಿನದಂದು ನಾಮಕರಣ ಏರ್ಪಡಿಸಲಾಯಿತು. ಮಗುವಿಗೆ ಸಿದ್ಧಾರ್ಥ ಎಂಬ ಹೆಸರಿಡಲಾಯಿತು. ಸುಧೋಧನನ ಗೋತ್ರದ ಹೆಸರು ಗೌತಮ ಎಂಬುದಾಗಿತ್ತು. ಅದರಿಂದ ಮಗುವನ್ನು ಸಿದ್ಧಾರ್ಥ ಗೌತಮ ಎಂಬ ಹೆಸರಿನಿಂದ ಕರೆಯಲಾಯಿತು. ಮಗುವಿನ ಜನನ ಮತ್ತು ನಾಮಕರಣದ ಕಾರ್ಯಕ್ರಮಗಳು ಸಂಭ್ರಮ ಮತ್ತು ಸಡಗರಗಳ ನಡುವೆ ತಾಯಿಯಾದ ಮಹಾಮಾಯೆ ಅನಿರೀಕ್ಷಿತವಾಗಿ ಅನಾರೋಗ್ಯಕ್ಕೆ ತುತ್ತಾದಳು. ಆಕೆಯ ಕಾಯಿಲೆಯು ಗಂಭೀರ ಸ್ಥಿತಿಯನ್ನು ಮುಟ್ಟಿತು. ತನ್ನ ಬದುಕಿನ ಅಂತ್ಯಕಾಲ ಸಮೀಪಿಸುತ್ತಿದೆ ಎಂಬುದು ಎಂಬುದನ್ನು ಅರಿತ ಮಹಾಮಾಯೆಯು ತನ್ನ ಪತಿ ಸುಧೋಧನ ಮತ್ತು ಸಹೋದರಿ ಪ್ರಜಾಪತಿ ಗೌತಮಿಯನ್ನು ತನ್ನ ಬಳಿಗೆ ಕರೆಸಿಕೊಂಡಳು. ನಂತರ ಅವರಿಗೆ, ನನ್ನ ಪುತ್ರನ ವಿಚಾರದಲ್ಲಿ ಅಸಿತ ಮಹಾಮುನಿಗಳು ನುಡಿದಿರುವ ಭವಿಷ್ಯ ನಿಜವಾಗುತ್ತದೆ. ಆದರೆ ಅದು ಈಡೇರುವುದನ್ನು ನೋಡಲು ನಾನಿರುವುದಿಲ್ಲ ಎಂಬ ನೋವು ನನಗಿದೆ ಎಂದು ವಿಷಾದದಿಂದ ನುಡಿದಳು. ನನ್ನ ಮಗನು ಸದ್ಯದಲ್ಲೇ ತಾಯಿ ಇಲ್ಲದ ತಬ್ಬಲಿಯಾಗುತ್ತಾನೆ. ನನ್ನ ನಂತರ ಆತನನ್ನು ಯಾರು ಜೋಪಾನ ಮಾಡುತ್ತಾರೆ ಅಥವಾ ಅವನ ಭವಿಷ್ಯಕ್ಕೆ ತಕ್ಕಂತೆ ಯಾರು ಆತನನ್ನು ಬೆಳೆಸುತ್ತಾರೆ ಎಂಬುದರ ಕುರಿತು ನನ್ನ ಮನಸ್ಸಿನಲ್ಲಿ ಸ್ವಲ್ಪವೂ ಆತಂಕ ಇಲ್ಲ. ಸಹೋದರಿ ಪ್ರಜಾಪತಿ, ನನ್ನ ಮಗುವನ್ನು ನಿನ್ನ ವಶಕ್ಕೆ ಒಪ್ಪಿಸುತ್ತಿದ್ದೇನೆ. ನೀನು ಅವನನ್ನು ಹೆತ್ತ ತಾಯಿಗಿಂತಲೂ ಹೆಚ್ಚು ಪ್ರೀತಿಸುತ್ತೀಯಾ ಎಂಬುದರ ಬಗ್ಗೆ ನನಗೆ ಯಾವ ಅನುಮಾನವೂ ಇಲ್ಲ ಎಂದು ನುಡಿದಳು. ಅಲ್ಲದೆ ತನ್ನ ಪತಿಯಾದ ಸುಧೋಧನ ಮತ್ತು ಪ್ರಜಾಪತಿಯನ್ನು ಉದ್ದೇಶಿಸಿ, ನೀವು ನನಗಾಗಿ ದುಃಖಿಸಬೇಡಿ, ನನಗೆ ಸಾಯಲು ಅನುಮತಿ ನೀಡಿ. ನನಗೆ ಭಗವಂತ ಕರೆ ಭಗವಂತನ ಕರೆ ಬಂದಿದೆ ಮತ್ತು ಅವನ ದೂತರು ನನ್ನನ್ನು ಕರೆದೊಯ್ಯಲು ಬಂದು ಕಾಯುತ್ತಿದ್ದಾರೆ ಎಂದು ಹೇಳುತ್ತಾ ರಾಣಿ ಮಹಾಮಾಯೆಯು ತನ್ನ ಕೊನೆಯುಸಿರು ಎಳೆದಳು. ಸುಧೋಧನ ಮತ್ತು ಆತನ ದ್ವಿತೀಯ ಪತ್ನಿ ಪ್ರಜಾಪತಿ ಗೌತಮಿ ಇಬ್ಬರು ತುಂಬ ದುಃಖಿತರಾಗಿ ಮಹಾಮಾಯೆಯ ಸಾವಿಗೆ ಕಣ್ಣೀರಿಟ್ಟರು. ಸಿದ್ಧಾರ್ಥನು ತಾನು ಜನಿಸಿದ ಕೇವಲ ಏಳು ದಿನದೊಳಗೆ, ಅಂದರೆ ಒಂದು ವಾರದ ಮಗುವಾಗಿದ್ದಾಗ ತನ್ನ ತಾಯಿ ಮಹಾಮಾಯೆಯನ್ನು ಕಳೆದುಕೊಂಡನು. ಸಿದ್ಧಾರ್ಥ ಗೌತಮನಿಗೆ ನಂದ ಎಂಬ ಹೆಸರಿನ ಕಿರಿಯ ಸಹೋದರನಿದ್ದನು. ಅವನು ಸುಧೋಧನ ಮತ್ತು ಮಹಾ ಪ್ರಜಾಪತಿಗೆ ಜನಿಸಿದ ಮಗನಾಗಿದ್ದನು. ಸಿದ್ಧಾರ್ಥ ಗೌತಮನಿಗೆ ನಂದ ಎಂಬ ಸಹೋದರನಲ್ಲದೆ ಅನೇಕ ಸಹೋದರ ಸಂಬಂಧಿಗಳಿದ್ದರು. ಮಹಾನಾಮ ಮತ್ತು ಅನುರುದ್ಧ ಎಂಬ ಹೆಸರಿನ ಇಬ್ಬರು ಅವನ ಚಿಕ್ಕಪ್ಪ ಶುಕ್ಲೋದನನ ಪುತ್ರರಾಗಿದ್ದರು. ಆನಂದನು ಅಮಿತೋದನನೆಂಬ ಮತ್ತೊಬ್ಬ ಚಿಕ್ಕಪ್ಪನ ಮಗನಾಗಿದ್ದನು. ದೇವದತ್ತ ಎಂಬುವನು ಅಮಿತಾ ಎಂಬ ಚಿಕ್ಕಮ್ಮನ ಮಗನಾಗಿದ್ದನು. ದೇವದತ್ತ ಎಂಬಾತನು ಚಿಕ್ಕಮ್ಮಳಾದ ಅಮಿತಳ ಪುತ್ರನಾಗಿದ್ದ. ಆನಂದನು ಸಿದ್ಧಾರ್ಥನಿಗಿಂತಲೂ ವಯಸ್ಸಿನಲ್ಲಿ ಚಿಕ್ಕವನಾಗಿದ್ದರೆ ಮಹಾನಾಮ ಎಂಬಾತನು ಸಿದ್ಧಾರ್ಥನಿಗಿಂತಲೂ ಹಿರಿಯವನಾಗಿದ್ದ. ಗೌತಮ ಸಿದ್ಧಾರ್ಥನು ಬಾಲ್ಯದಲ್ಲಿ ಇವರುಗಳ ಸಹವಾಸದಲ್ಲೇ ಬೆಳೆದನು. ಇನ್ನು ಗೌತಮ ಬುದ್ಧರ ಬಾಲ್ಯ ಮತ್ತು ಶಿಕ್ಷಣ ನೋಡೋದಾದರೆ, ಬಾಲಕನಾಗಿದ್ದ ಸಿದ್ಧಾರ್ಥನು ಎದ್ದು ನಡೆಯಲು ಆರಂಭಿಸಿ ಮಾತನಾಡಲು ಪ್ರಾರಂಭಿಸಿದಾಗ ಶಾಕ್ಯ ವಂಶದ ಹಿರಿಯರೆಲ್ಲರೂ ಸೇರಿ ರಾಜನಾದ ಸುಧೋಧನನ ಬಳಿ ತೆರಳಿ ಸಿದ್ಧಾರ್ಥನನ್ನು ಗ್ರಾಮದೇವತೆಯಾದ ಅಭಯಮಾತೆಯ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗುವಂತೆ ಸಲಹೆ ನೀಡಿದರು. ಸುಧೋಧನನು ಅವರ ಸಲಹೆಯನ್ನು ಸ್ವೀಕರಿಸಿ ತನ್ನ ಪತ್ನಿ ಪ್ರಜಾಪತಿಯನ್ನು ಕರೆದು ಪುತ್ರ ಸಿದ್ಧಾರ್ಥನಿಗೆ ಪೋಷಾಕು ತೊಡಿಸಲು ಸೂಚಿಸಿದನು. ಬಾಲಕ ಸಿದ್ಧಾರ್ಥನನ್ನು ದೇವಸ್ಥಾನಕ್ಕೆ ಕರೆದೊಯ್ಯಲು ಅವನನ್ನು ಚಿಕ್ಕಮ್ಮ ರಾಜ ಪ್ರಜಾಪತಿಯು ಸಿದ್ಧಗೊಳಿಸುತ್ತಿದ್ದಾಗ ಅವನು ತನ್ನ ಕೋಮಲವಾದ ಕಂಠದಲ್ಲಿ ನನ್ನನ್ನು ಎಲ್ಲಿಗೆ ಕರೆದೊಯ್ಯುತ್ತೀರಾ ಎಂದು ಪ್ರಶ್ನಿಸಿದನು. ತನ್ನನ್ನು ದೇವಾಲಯಕ್ಕೆ ಕರೆದೊಯ್ಯುತ್ತಿದ್ದಾರೆ ಎಂಬ ಮಾತನ್ನು ಕೇಳಿ ಅವನು ನಕ್ಕನು. ಆದರೆ ಸಾಕ್ಯವಂಶದ ಪದ್ಧತಿಗೆ ಅನುಗುಣವಾಗಿ ಅವನು ತನ್ನ ತಂದೆ ತಾಯಿ ಹಾಗೂ ಕುಟುಂಬದ ಪರಿವಾರದ ಜೊತೆ ದೇವಸ್ಥಾನಕ್ಕೆ ಹೋಗಿ ಬಂದನು. ಸಿದ್ಧಾರ್ಥನು ತನ್ನ ಎಂಟನೇ ವಯಸ್ಸಿನಲ್ಲಿ ಅರಮನೆಯಲ್ಲಿ ಶಿಕ್ಷಣವನ್ನು ಪಡೆಯಲು ಆರಂಭಿಸಿದನು. ರಾಜನಾದ ಸುಧೋಧನ ತನ್ನ ಪತ್ನಿ ಮಹಾಮಾಯೆಯು ಕಂಡಿದ್ದ ಕನಸನ್ನು ಅರ್ಥೈಸಲು ಈ ಮೊದಲು ಅರಮನೆಗೆ ಆಹ್ವಾನಿಸಿದ ಎಂಟು ಜನ ಬ್ರಾಹ್ಮಣರು ಸಿದ್ಧಾರ್ಥನಿಗೆ ಪ್ರಥಮ ಗುರುಗಳಾಗಿ ನೇಮಕಗೊಂಡರು. ಬ್ರಾಹ್ಮಣ ಪಂಡಿತರು ತಮಗೆ ತಿಳಿದಿದ್ದ ವಿದ್ಯೆಯನ್ನು ಸಿದ್ಧಾರ್ಥನಿಗೆ ಬೋಧಿಸಿದ ನಂತರ ಸುಧೋಧನನು ತನ್ನ ಪುತ್ರನನ್ನು ಹೆಚ್ಚಿನ ವ್ಯಾಸಂಗಕ್ಕಾಗಿ ಉದಿಕ ಎಂಬ ಪ್ರದೇಶದ ತತ್ವಶಾಸ್ತ್ರಜ್ಞನು, ವ್ಯಾಕರಣ, ವೇದ ವೇದಾಂಗಗಳು ಮತ್ತು ಉಪನಿಷತ್ತು ಹೀಗೆ ಹಲವು ವಿಷಯಗಳಲ್ಲಿ ಪಾರಂಗತನೂ ಆಗಿದ್ದ ಸಭಾಮಿತ್ತ ಎಂಬ ಗುರುವಿನ ಬಳಿ ಕಳಿಸಿಕೊಟ್ಟನು. ಸುಧೋಧನನು ಸುವರ್ಣ ಕಲಶದಿಂದ ಗಂಗಾಜಲವನ್ನು ಧರೆ ಧಾರೆ ಎರೆಯುವುದರ ಮೂಲಕ ವಿಧಿವತ್ತಾಗಿ ಬಾಲಕ ಸಿದ್ಧಾರ್ಥನನ್ನು ಶಿಕ್ಷಣಕ್ಕಾಗಿ ಗುರುಗಳ ಸುಪರ್ದಿಗೆ ವಹಿಸಿದನು. ಹೀಗೆ ಬಾಲಕ ಸಿದ್ಧಾರ್ಥನ ಪಾಲಿಗೆ ಸಭಾಮಿತ್ತನು ಎರಡನೆಯ ಗುರುವಾದನು. ಸಿದ್ಧಾರ್ಥನು ಆ ಕಾಲದ ಎಲ್ಲ ತಾತ್ವಿಕ ಸಿದ್ಧಾಂತಗಳ ಪೂರ್ಣ ಪಾಂಡಿತ್ಯವನ್ನು ತನ್ನ ಗುರುವಿನಿಂದ ಕಲಿಯುವಲ್ಲಿ ಯಶಸ್ವಿಯಾದನು. ಇವುಗಳ ಜೊತೆಯಲ್ಲಿ ಕಪಿಲವಸ್ತು ನಗರದಲ್ಲಿ ಆಶ್ರಮವನ್ನು ಸ್ಥಾಪಿಸಿಕೊಂಡು ವಾಸವಾಗಿದ್ದ ಅಲರಕಾಲಮನ ಮುನಿಯ ಶಿಷ್ಯನಾದ ಭರದ್ವಾಜ ಎಂಬಾತನಿಂದ ಸಿದ್ಧಾರ್ಥನು ಮನಸ್ಸಿನ ಏಕಾಗ್ರತೆ ಮತ್ತು ಧ್ಯಾನವನ್ನು ಅಭ್ಯಾಸ ಮಾಡಿದನು. ಇನ್ನು ಸಿದ್ಧಾರ್ಥನ ಬಾಲ್ಯದ ಸ್ವಭಾವಗಳು ಹೇಗಿತ್ತು ಎಂದು ನೋಡೋದಾದರೆ, ಗೌತಮನು ತನ್ನ ತಂದೆಯ ಜಮೀನಿಗೆ ಭೇಟಿ ನೀಡುತ್ತಿದ್ದ ಸಂದರ್ಭದಲ್ಲಿ ತನಗೇನೂ ಕೆಲಸವಿಲ್ಲ ಎಂದು ಅವನಿಗೆ ಅನಿಸತೊಡಗಿದರೆ ಒಂದು ಪ್ರಶಾಂತ ಸ್ಥಳವೊಂದನ್ನು ಆಯ್ಕೆ ಮಾಡಿಕೊಂಡು ಧ್ಯಾನದಲ್ಲಿ ನಿರತನಾಗುತ್ತಿದ್ದನು. ಸಿದ್ಧಾರ್ಥನ ತಂದೆಯಾದ ಯಶೋಧನನು ತನ್ನ ಪುತ್ರನ ಭೌತಿಕ ಬೆಳವಣಿಗೆಗೆ ಅಗತ್ಯವಾದ ಶಿಕ್ಷಣವನ್ನು ಕೊಡಿಸಿದ ನಂತರ ಕ್ಷತ್ರಿಯನಿಗೆ ಬೇಕಾದ ಸಶಸ್ತ್ರ ಅಭ್ಯಾಸದ ಶಿಕ್ಷಣವನ್ನು ಸಹ ಕೊಡಿಸಿದನು. ಈ ಬಗ್ಗೆ ಅವನು ಯಾವುದೇ ಉದಾಸೀನ ತೋರಿಸಿರಲಿಲ್ಲ. ತನ್ನ ಪುತ್ರನ ಭೌತಿಕ ಬೆಳವಣಿಗೆ ಮತ್ತು ವಿಕಾಸಕ್ಕೆ ಪ್ರೋತ್ಸಾಹ ಕೊಟ್ಟ ನಂತರ ಅವನಿಗೆ ಪುರುಷಯೋಗ್ಯವಾದ ಪ್ರವೃತ್ತಿಯನ್ನು ನಿರ್ಲಕ್ಷಿಸಬಾರದೆಂದು ಅರಿವು ಸುಧೋಧನನಿಗಿತ್ತು. ಸಿದ್ಧಾರ್ಥ ಮೂಲತಃ ಮೃದು ಸ್ವಭಾವದವನಾಗಿದ್ದನು. ಅವನು ಎಂದಿಗೂ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ಶೋಷಿಸುವುದು ಸಹಿಸುತ್ತಿರಲಿಲ್ಲ. ಒಮ್ಮೆ ಸಿದ್ಧಾರ್ಥನು ಮಿತ್ರರೊಂದಿಗೆ ತನ್ನ ತಂದೆಯ ಜಮೀನಿಗೆ ಹೋದ. ಆ ಸಂದರ್ಭದಲ್ಲಿ ಅಲ್ಲಿಯ ಕೆಲವು ಕಾರ್ಮಿಕರು ಉರಿಯುವ ಬಿಸಿಲಿನಲ್ಲಿ ಅರೆಬೆತ್ತಲೆಯಾಗಿ ಹೊಲವನ್ನು ಉಳುಮೆ ಮಾಡುತ್ತಿರುವುದನ್ನು ಕಟ್ಟುತ್ತಿರುವುದನ್ನು ಹಾಗೂ ಮರಗಳನ್ನು ಕಡಿಯುವ ಕೆಲಸ ನಿರತರಾಗಿರುವುದನ್ನು ನೋಡಿದನು. ಇದನ್ನು ನೋಡಿದ ಅವನ ಮನಸ್ಸಲ್ಲಿ ತುಂಬ ಘಾಸಿಗೊಂಡಿತು. ಅವನು ತನ್ನ ಮಿತ್ರರನ್ನು ಹತ್ತಿರಕ್ಕೆ ಕರೆದು ಅವರನ್ನೆಲ್ಲ ಉದ್ದೇಶಿಸಿ, ಒಬ್ಬ ಮನುಷ್ಯ ಇನ್ನೊಬ್ಬನನ್ನು ಶೋಷಿಸುವುದು ತಪ್ಪಲ್ಲವೇ? ಕಾರ್ಮಿಕರು ದುಡಿಯಬೇಕು, ಯಜಮಾನರು ಮಾತ್ರ ಅವರ ಶ್ರಮದ ಫಲವನ್ನು ಅನುಭವಿಸಬೇಕು ಎಂಬುದು ಎಂತಹ ನ್ಯಾಯ ಎಂದು ಪ್ರಶ್ನಿಸಿದನು. ಸಿದ್ಧಾರ್ಥನ ಈ ಪ್ರಶ್ನೆಗೆ ಹೇಗೆ ಉತ್ತರಿಸಬೇಕೆಂದು ಗೆಳೆಯರಿಗೆ ತೋಚಲಿಲ್ಲ. ಏಕೆಂದರೆ ಕಾರ್ಮಿಕ ಸೃಷ್ಟಿಯಾಗಿರುವುದು ಮಾಲೀಕನ ಸೇವೆಗಾಗಿ ಎಂದು ಅವರೆಲ್ಲ ನಂಬಿದರು. ಯಜಮಾನನ ಸೇವೆ ಮಾಡುವುದರ ಮೂಲಕ ಕಾರ್ಮಿಕ ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾನೆ ಎಂಬ ಪ್ರಾಚೀನ ಸಿದ್ಧಾಂತವನ್ನು ಅವರೆಲ್ಲರೂ ನಂಬಿಕೊಂಡಿದ್ದರು. ಶಾಕ್ಯರು ಪ್ರತಿ ವರ್ಷ ವಪ್ರಮಂಗಳ ಎಂಬ ಹೆಸರಿನ ಹಬ್ಬವೊಂದನ್ನು ಆಚರಿಸುವುದು ಸಂಪ್ರದಾಯವಾಗಿತ್ತು. ಭೂಮಿಗೆ ಬೀಜ ಬಿತ್ತುವ ಮೊದಲ ದಿನದಂದು ಆಚರಿಸುವ ಗ್ರಾಮೀಣ ಹಬ್ಬ ಇದಾಗಿತ್ತು. ಆ ದಿನದಂದು ಶಾಕ್ಯಕುಲದ ಪ್ರತಿಯೊಬ್ಬನೂ ಸ್ವತಃ ನೇಗಿಲನ್ನು ಹಿಡಿದು ಭೂಮಿಯನ್ನು ಉಳುಮೆ ಮಾಡಬೇಕು ಎಂಬುದು ಶಾಕ್ಯರ ವಿಧಿವತ್ತಾದ ನಿಯಮವಾಗಿತ್ತು. ಸಿದ್ಧಾರ್ಥನು ಈ ನಿಯಮವನ್ನು ತಪ್ಪದೆ ಪಾಲಿಸುತ್ತಿದ್ದನು. ಅವನು ಸ್ವತಃ ನೇಗಿಲು ಹಿಡಿದು ಉಳುಮೆ ಮಾಡುತ್ತಿದ್ದನು. ಸಿದ್ಧಾರ್ಥ ಗೌತಮನು ವಿದ್ಯಾವಂತನಾಗಿದ್ದರೂ ಎಂದಿಗೂ ಶಾರೀರಿಕ ಶ್ರಮವನ್ನು ನಿಕೃಷ್ಟವಾಗಿ ನೋಡಲಿಲ್ಲ. ಸಿದ್ಧಾರ್ಥನು ಕ್ಷತ್ರಿಯ ವಂಶದಲ್ಲಿ ಜನಿಸಿದ ಕಾರಣದಿಂದ ಶಸ್ತ್ರಾಭ್ಯಾಸದ ಜೊತೆಗೆ ಬಿಲ್ಲುಗಾರಿಕೆಯಲ್ಲೂ ಪ್ರಾವೀಣ್ಯತೆಯನ್ನು ಪಡೆದಿದ್ದನು. ಆದರೆ ಅವನು ಎಂದಿಗೂ ಯಾರನ್ನೂ ಅನಾವಶ್ಯಕವಾಗಿ ಹಿಂಸಿಸುವುದನ್ನು ಬಯಸುತ್ತಿರಲಿಲ್ಲ. ಅವನು ಬೇಟೆಗಾರರ ತಂಡವನ್ನು ಸೇರಲು ನಿರಾಕರಿಸುತ್ತಿದ್ದನು. ನಿನಗೆ ಹುಲಿಯನ್ನು ಕಂಡರೆ ಭಯವೇ ಎಂದು ಅವನ ಸ್ನೇಹಿತರು ಪ್ರಶ್ನಿಸಿದರೆ ಸಿದ್ಧಾರ್ಥನು, ನೀವು ಕೇವಲ ಕ್ರೂರ ಪ್ರಾಣಿಯಾದ ಹುಲಿಯನ್ನು ಮಾತ್ರ ಕೊಲ್ಲುತ್ತಿಲ್ಲ, ಅದರ ಜೊತೆಗೆ ನಿರುಪದ್ರವಿ ಜೀವಿಗಳಾದ ಜಿಂಕೆ, ಮೊಲಗಳಂತಹ ಪ್ರಾಣಿಗಳನ್ನು ಕೊಲ್ಲುತ್ತಿರುವುದನ್ನು ನಾನು ಬಲ್ಲೆ ಎಂದು ಪ್ರತ್ಯುತ್ತರ ಕೊಡುತ್ತಿದ್ದನು. ನೀನು ಬೇಟೆಯಾಡುವುದು ಬೇಡ, ನಿನ್ನ ಸ್ನೇಹಿತರು ಎಷ್ಟು ಚೆನ್ನಾಗಿ ಗುರಿಯಿಟ್ಟು ಬಾಣವನ್ನು ಹೊಡೆಯಬಲ್ಲರು ಎಂಬುದನ್ನು ನೋಡಲು ನಮ್ಮೊಂದಿಗೆ ಬಾ ಎಂದು ಅವನನ್ನು ಸ್ನೇಹಿತರು ಆಹ್ವಾನಿಸುತ್ತಿದ್ದರು. ಆ ಮುಗ್ಧ ಪ್ರಾಣಿಗಳನ್ನು ಕೊಲ್ಲುವುದು ನಾನು ನೋಡಲಾರೆ ಎಂದು ಸಿದ್ಧಾರ್ಥನು ಅವರ ಆಹ್ವಾನವನ್ನು ನೇರವಾಗಿ ನಿರಾಕರಿಸುತ್ತಿದ್ದನು. ತನ್ನ ಪುತ್ರ ಸಿದ್ಧಾರ್ಥನ ಈ ಮನೋಧರ್ಮವನ್ನು ಗಮನಿಸಿದ ಪ್ರಜಾಪತಿ ಗೌತಮಿಯು ಒಮ್ಮೊಮ್ಮೆ ಆತಂಕಕ್ಕೊಳಗಾಗಿ ಮಾನಸಿಕವಾಗಿ ನೊಂದುಕೊಳ್ಳುತ್ತಿದ್ದಳು. ಈ ಕುರಿತು ಅವಳು ಸಿದ್ಧಾರ್ಥನೊಂದಿಗೆ ಚರ್ಚೆ ಮಾಡುತ್ತಿದ್ದಳು. ನೀನು ಕ್ಷತ್ರಿಯನೆಂಬುದನ್ನು, ಯುದ್ಧ ಮಾಡುವುದು ನಿನ್ನ ಕರ್ತವ್ಯ ಎಂಬುದನ್ನು ಮರೆತಿದ್ದೀಯಾ? ಸಮರ ಕಲೆಯನ್ನು ಕಲಿಯುವುದಕ್ಕೆ ಪ್ರಾಣಿಗಳ ಬೇಟೆಯಾಡುವುದು ಸರಿಯಾದ ಕ್ರಮ. ಇದರಿಂದ ಯುದ್ಧರಂಗದಲ್ಲಿ ಶತ್ರುಗಳ ಮೇಲೆ ನಿಖರವಾಗಿ ಗುರಿಯಿಡುವುದನ್ನು ಕಲಿಯಬಹುದು. ಬೇಟೆಯಾಡುವುದು ಕ್ಷತ್ರಿಯರಿಗೆ ತರಬೇತಿ ಇರುವ ಮೈದಾನ ಎಂದು ಅವಳು ಸಿದ್ಧಾರ್ಥನೊಂದಿಗೆ ವಾದಿಸುತ್ತಿದ್ದಳು. ಇದ ಇದಕ್ಕೆ ಪ್ರತಿಯಾಗಿ ಸಿದ್ಧಾರ್ಥನು ತಾಯಿ ಪ್ರಜಾಪತಿ ಗೌತಮಿಯನ್ನು ಸದಾ, ಅಮ್ಮ, ಕ್ಷತ್ರಿಯರು ಯಾವ ಉದ್ದೇಶಕ್ಕಾಗಿ ಯುದ್ಧ ಮಾಡಬೇಕು ಎಂದು ಪ್ರಶ್ನಿಸುತ್ತಿದ್ದನು. ಅದಕ್ಕೆ ಗೌತಮಿಯು ಏಕೆಂದರೆ ಅದು ಅವರ ಕರ್ತವ್ಯ ಎಂದು ಉತ್ತರಿಸುತ್ತಿದ್ದಳು.
ತನ್ನ ತಾಯಿ ಪ್ರಜಾಪತಿ ಗೌತಮಿಯು ನೀಡುತ್ತಿದ್ದ ಈ ಉತ್ತರದಿಂದ ಎಂದಿಗೂ ಸಿದ್ಧಾರ್ಥನಿಗೆ ತೃಪ್ತಿಯಾಗುತ್ತಿರಲಿಲ್ಲ. ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನನ್ನು ಕೊಲ್ಲುವುದು ಹೇಗೆ ಕರ್ತವ್ಯವಾಗುತ್ತದೆ ಎಂಬುದನ್ನು ನನಗೆ ಸರಿಯಾಗಿ ತಿಳಿ ಹೇಳುವಂತೆ ಹೇಳು ತಿಳಿಯುವಂತೆ ಹೇಳು ಎಂದು ಅವನು ಒತ್ತಾಯಿಸುತ್ತಿದ್ದನು. ಇದಕ್ಕೆ ಪ್ರಜಾಪತಿ ಗೌತಮಿಯು ಕೊಲ್ಲು ಕೊಲ್ಲದಿರುವುದು ಸನ್ಯಾಸಿಗೆ ಒಳ್ಳೆಯ ಮಾರ್ಗವಾಗಿರಬಹುದು. ಆದರೆ ಕ್ಷತ್ರಿಯರಾದವರು ಹೋರಾಡಲೇಬೇಕು. ಅವರು ಹೋರಾಡದಿದ್ದರೆ ರಾಷ್ಟ್ರವನ್ನು ರಕ್ಷಿಸುವವರು ಯಾರು ಎಂದು ವಾದಿಸುತ್ತಿದ್ದಳು. ಇದಕ್ಕೆ ಪ್ರತಿಯಾಗಿ ಅವನು, ಅಮ್ಮ, ಎಲ್ಲ ಕ್ಷತ್ರಿಯರು ಪರಸ್ಪರ ಪ್ರೀತಿಸುವುದಾದರೆ ಯಾವ ಹಿಂಸೆಯೂ ಇಲ್ಲದೆ ತಮ್ಮ ತಮ್ಮ ರಾಷ್ಟ್ರವನ್ನು ರಕ್ಷಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲವೇ ಎಂದು ಪ್ರಶ್ನಿಸುತ್ತಿದ್ದನು. ಇಂತಹ ಸಂದರ್ಭ ಸಂದರ್ಭದಲ್ಲಿ ಗೌತಮಿಯು ಪುತ್ರನ ಮಾತಿಗೆ ನಿರುತ್ತರಳಾಗಿ ತನಗೆ ಸರಿ ಎನಿಸಿದ ಅಭಿಪ್ರಾಯ ತಾಳಲು ಅವನನ್ನು ಸ್ವತಂತ್ರವಾಗಿ ಬಿಡುತ್ತಿದ್ದಳು. ಸಿದ್ಧಾರ್ಥ ಗೌತಮನು ತನ್ನೊಂದಿಗೆ ಧ್ಯಾನದಲ್ಲಿ ನಿರತರಾಗಲು ಸ್ನೇಹಿತರನ್ನು ಪ್ರೇರೇಪಿಸುತ್ತಿದ್ದನು. ಅವರಿಗೆಲ್ಲ ಸೂಕ್ತವಾದ ಆಸನಗಳನ್ನು ಕಲ್ಪಿಸುತ್ತಿದ್ದನು. ಒಂದೇ ವಿಷಯದಲ್ಲಿ ಮನಸ್ಸನ್ನು ಹೇಗೆ ಕೇಂದ್ರೀಕರಿಸಬೇಕೆಂದು ಹೇಳಿಕೊಡುತ್ತಿದ್ದನು. ನನಗೆ ಸುಖ ದೊರೆಯಲಿ, ನನ್ನ ಬಂಧು ಬಾಂಧವರೆಲ್ಲ ಸುಖವಾಗಿರಲಿ, ಜಗತ್ತಿನ ಎಲ್ಲ ಜೀವರಾಶಿಗಳು ಸುಖವಾಗಿ ಸುಖವಾಗಿರಲಿ ಎಂಬ ವಿಷಯಗಳನ್ನು ಕುರಿತು ಧ್ಯಾನಿಸುವಂತೆ ಅವನು ಸ್ನೇಹಿತರಿಗೆ ಸಲಹೆ ನೀಡುತ್ತಿದ್ದನು. ಆದರೆ ಅವನ ಸ್ನೇಹಿತರು ಸಿದ್ಧಾರ್ಥನ ಸಲಹೆಗಳನ್ನು ಗಂಭೀರಣ ಗಂಭೀರವಾಗಿ ಪರಿಗಣಿಸುತ್ತಿರಲಿಲ್ಲ. ಅವರೆಲ್ಲರೂ ಆತನ ಮಾತನ್ನು ಕೇಳಿ ನಕ್ಕು ಸುಮ್ಮನಾಗುತ್ತಿದ್ದರು. ಅವನ ಗೆಳೆಯರ ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತಾಗ ಅವರಿಗೆ ತಾವು ಧ್ಯಾನಿಸಬೇಕಾದ ವಿಷಯದ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅವರಲ್ಲಿ ಕೆಲವರು ಬೇಟೆಯಾಡಬೇಕಾದ ಜಿಂಕೆಯನ್ನು ಇಲ್ಲವೇ ತಾವು ಇಷ್ಟಪಡುವ ಸಿಹಿ ತಿಂಡಿಯನ್ನು ಕುರಿತು ಧ್ಯಾನಿಸುತ್ತಿದ್ದರು. ಧ್ಯಾನದ ವಿಚಾರದಲ್ಲಿ ಸಿದ್ಧಾರ್ಥನಿಗಿದ್ದ ವಿಶೇಷವಾದ ಆಸಕ್ತಿಯು ಆತನ ತಂದೆ ತಾಯಿಯರಿಗೆ ಇಷ್ಟವಾಗುತ್ತಿರಲಿಲ್ಲ. ಅದು ಕ್ಷತ್ರಿಯರ ಜೀವನಕ್ಕೆ ಜೀವನ ಕ್ರಮಕ್ಕೆ ವಿರುದ್ಧವಾದುದು ಎಂದು ಅವರು ಭಾವಿಸಿದರು. ಶ್ರೇಷ್ಠವಾದ ವಿಚಾರಗಳನ್ನು ಕುರಿತ ಧ್ಯಾನವು ವಿಶ್ವಾಸಾತ್ಮಕ ಪ್ರೀತಿಗೆ ಕಾರಣವಾಗುತ್ತದೆ ಎಂದು ಸಿದ್ಧಾರ್ಥನು ನಂಬಿದನು. ಅವನು ತನ್ನ ನಿಲುವನ್ನು ಸಮರ್ಥಿಸಿಕೊಳ್ಳಲು, ನಾವು ಈ ಜಗತ್ತಿನ ಜೀವಗಳನ್ನು ಕುರಿತು ಚಿಂತಿಸುವಾಗ ಅವುಗಳನ್ನು ಭೇದ ಭಾವ ಮತ್ತು ಪಕ್ಷಪಾತ ಭಾವನೆಯಿಂದ ನೋಡುತ್ತೇವೆ. ನಾವು ನಮ್ಮ ಸ್ನೇಹಿತರನ್ನು ವೈರಿಗಳಿಂದ ಪ್ರತ್ಯೇಕಿಸಿ ನೋಡುತ್ತೇವೆ. ಸಾಕು ಪ್ರಾಣಿಗಳನ್ನು ಕಾಡು ಪ್ರಾಣಿಗಳಿಂದ ಭಿನ್ನವಾಗಿ ಗುರುಸು ಗುರುತಿಸುತ್ತೇವೆ. ನಾವು ನಮ್ಮ ಸ್ನೇಹಿತರನ್ನು ಮತ್ತು ಸಾಕು ಪ್ರಾಣಿಗಳನ್ನು ಪ್ರೀತಿಸುತ್ತೇವೆ ಮತ್ತು ವೈರಿಗಳನ್ನು, ಕಾಡು ಪ್ರಾಣಿಗಳನ್ನು ದ್ವೇಷಿಸುತ್ತೇವೆ ಎಂದು ನುಡಿಯುತ್ತಿದ್ದನು. ನಾವು ಮೊದಲು ನಮ್ಮಲ್ಲಿರುವ ಭೇದ ಭಾವಗಳಿಂದ ಹೊರಬರಬೇಕು. ಇವುಗಳನ್ನು ಗೆಲ್ಲಬೇಕಾದರೆ ನಾವು ನಮ್ಮ ಧ್ಯಾನಾವಸ್ಥೆಯಲ್ಲಿ ನಮ್ಮ ಈ ದಿನ ಜೀವನದ ಎಲ್ಲೆಯನ್ನು ಮೀರಿ ಬೆಳೆಯುವುದನ್ನು ಕಲಿಯಬೇಕು. ಇದು ಗೌತಮನ ಚಿಂತನೆಯ ಸ್ವರೂಪವಾಗಿತ್ತು. ಸಿದ್ಧಾರ್ಥನ ಬಾಲ್ಯಾವಸ್ಥೆಯಲ್ಲಿ ಇಂಥ ಅತಿ ಸೂಕ್ಷ್ಮವಾದ ಅನುಕಂಪದ ಭಾವಗಳ ಭಾವಗಳು ಅವನಲ್ಲಿ ತುಂಬಿದವು. ಒಂದು ದಿನ ಅವನು ತನ್ನ ತನ್ನ ತಂದೆಯ ಜಮೀನಿನಲ್ಲಿ ತೆರಳಿ ಅಲ್ಲಿಯ ಒಂದು ಮರದ ಕೆಳಗೆ ನಿಸರ್ಗದ ಶಾಂತಿ ಸೌಂದರ್ಯವನ್ನು ಸವಿಯುತ್ತಾ ಕುಳಿತನು. ಆ ಸಮಯಕ್ಕೆ ಸರಿಯಾಗಿ ಒಂದು ಪಕ್ಷಿಯು ಆಕಾಶದಿಂದ ನೇರವಾಗಿ ಅವನ ಮುಂದೆ ಬಿದ್ದಿತು. ಆ ಪಕ್ಷಿಯ ಶರೀರಕ್ಕೆ ನಾಟಿದ ಬಾಣದಿಂದಾಗಿ ಅದು ತೀವ್ರವಾದ ನೋವಿನಿಂದ ಬಳಲು ಬಳಲುತ್ತಾ ಕಂಪಿಸುತ್ತಿತ್ತು. ಸಿದ್ಧಾರ್ಥನು ತಕ್ಷಣ ಆ ಪಕ್ಷಿಯನ್ನು ತನ್ನ ಕೈಗೆ ಎತ್ತಿಕೊಂಡು ಅದಕ್ಕೆ ನಾಟಿದ ಬಾಣವನ್ನು ಹೊರತೆಗೆದು ಅದರ ಗಾಯಕ್ಕೆ ಉಪಚಾರ ಮಾಡಿ ನೀರು ಕುಡಿಸಿದನು. ಅದರ ಮೇಲೆ ತನ್ನ ಮೈಮೇಲಿನ ಹೊದಿಕೆಯನ್ನು ಹೊದಿಸಿ ಅದನ್ನು ತನ್ನ ಎದೆಗೆ ಮೃದುವಾಗಿ ಒತ್ತಿಕೊಂಡು ಶಾಖವನ್ನು ಕೊಟ್ಟನು. ಈ ಮುಗ್ಧ ಪಕ್ಷಿಗೆ ಯಾರು ಬಾಣದಿಂದ ಹೊಡೆದಿರಬಹುದು ಎಂದು ಸಿದ್ಧಾರ್ಥನು ಯೋಚಿಸುತ್ತಿರುವಾಗ ತನ್ನ ಸೋದರ ಸಂಬಂಧಿಯಾದ ದೇವದತ್ತನು ಬಿಲ್ಲುಬಾಣಗಳೊಂದಿಗೆ ಅಲ್ಲಿಗೆ ಆಗಮಿಸಿದ್ದನ್ನು, ತಾನು ಆಕಾಶದಲ್ಲಿ ಹಾರುತ್ತಿದ್ದ ಪಕ್ಷಿಯೊಂದಕ್ಕೆ ಬಾಣ ಬಿಟ್ಟಿರುವುದಾಗಿಯೂ ಆ ಬಾಣವು ಆ ಪಕ್ಷಿಗೆ ತಗುಲಿ ಅದು ನೋವಿನಿಂದ ಸ್ವಲ್ಪ ದೂರ ಹಾರಿ ಬಂದು ಇಲ್ಲಿ ಎಲ್ಲಿಯೋ ಬಿದ್ದಿರಬಹುದು ಎಂದು, ಆ ಪಕ್ಷಿಯನ್ನಾದರೂ ನೀವೇನಾದರೂ ನೋಡಿದ್ದೀರಾ ಎಂದು ಸಿದ್ಧಾರ್ಥನನ್ನು ಪ್ರಶ್ನಿಸಿದನು. ಸಿದ್ಧಾರ್ಥನು ತಾನು ಆ ಪಕ್ಷಿಯನ್ನು ನೋಡಿರುವುದಾಗಿ ಹೇಳಿ ಅಷ್ಟು ಹೊತ್ತಿಗೆ ನೋವಿನಿಂದ ಸಂಪೂರ್ಣ ಚೇತರಿಸಿಕೊಂಡಿದ್ದ ಪಕ್ಷಿಯನ್ನು ದೇವದತ್ತನಿಗೆ ತೋರಿಸಿದನು. ಆ ಪಕ್ಷಿಯು ತನಗೇ ಸೇರಬೇಕೆಂದು ದೇವದತ್ತನು ಹಠ ಮಾಡಿದನು. ಸಿದ್ಧಾರ್ಥನು ಆತನ ಮಾತಿಗೆ ಸಮ್ಮತಿಸಲಿಲ್ಲ. ಇದರಿಂದಾಗಿ ಇಬ್ಬರ ನಡುವೆ ಜಟಾಪಟಿ ನಡೆಯಿತು. ಆ ಪಕ್ಷಿಯನ್ನು ಕೊಂದವನು ನಾನು, ಆದ್ದರಿಂದ ಬೇಟೆಯ ನಿಯಮದ ಪ್ರಕಾರ ನಾನು ಅದರ ಒಡೆಯನಾಗಿದ್ದೇನೆ, ಅದು ನನಗೇ ಸೇರಬೇಕು ಎಂದು ದೇವದತ್ತನು ವಾದಿಸಿದನು. ಇದಕ್ಕೆ ಪ್ರತಿಯಾಗಿ ಸಿದ್ಧಾರ್ಥನು ಬೇಟೆಯ ನಿಯಮಗಳ ಸಿಂಧುತ್ವವನ್ನು ನೇರವಾಗಿ ನಿರಾಕರಿಸಿದನು. ಯಾರು ಆ ಜೀವಿಯನ್ನು ರಕ್ಷಿಸುತ್ತಾರೋ ಅವರಿಗೆ ಅದರ ಮೇಲಿನ ಒಡೆತನ ದೊರಕಬೇಕು, ಅದನ್ನು ಕೊಲ್ಲುವವನು ಹೇಗೆ ಅದರ ಒಡೆಯನಾಗಬಲ್ಲ ಎಂದು ಅವನು ವಾದಿಸಿದನು. ಅವರಿಬ್ಬರ ನಡುವಿನ ವಾದದಲ್ಲಿ ಯಾರೊಬ್ಬರೂ ಸೋಲುವ ಲಕ್ಷಣಗಳು ಕಾಣದಿದ್ದಾಗ ಅಂತಿಮವಾಗಿ ವಿಷಯವನ್ನು ನ್ಯಾಯ ಪಂಚಾಯಿತಿಗೆ ವಹಿಸಬೇಕಾಯಿತು. ಪಂಚಾಯಿತಿಯ ಸಭೆಯಲ್ಲಿ ತೀರ್ಪುಗಾರರು ಸಿದ್ಧಾರ್ಥನ ವಾದವನ್ನು ಮನ್ನಿಸಿ ಅವನ ಪರವಾಗಿ ತೀರ್ಪು ನೀಡಿದರು. ಈ ಘಟನೆಯಿಂದ ಮುಂದಿನ ದಿನಗಳಲ್ಲಿ ದೇವದತ್ತನು ಸಿದ್ಧಾರ್ಥನನ್ನು ಕಾಯಂ ವೈರಿಯಾಗಿ ಮಾರ್ಪಟ್ಟನು. ಗೌತಮನ ಹೃದಯದಲ್ಲಿ ಕಾರುಣ್ಯ ಅಥವಾ ಜೀವಪರ ನಿಲುವನ್ನು ನಿಲುವುಗಳು ಎಷ್ಟು ಪ್ರಬಲವಾಗಿದ್ದವು ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಅವನು ಒಂದು ಮುಗ್ಧ ಜೀವಿಯಾದ ಪಕ್ಷಿಯೊಂದರ ಪ್ರಾಣವನ್ನು ರಕ್ಷಿಸಲು ತನ್ನ ಸಹೋದರ ಸಂಬಂಧಿಯ ವಿಶ್ವಾಸವನ್ನು ಕಳೆದುಕೊಳ್ಳಲು ಸಿದ್ಧನಿದ್ದನು. ಇವುಗಳು ಸಿದ್ಧಾರ್ಥ ಗೌತಮನ ಬಾಲ್ಯಾವಸ್ಥೆಯಲ್ಲಿ ಕಂಡುಬಂದ ಕೆಲವು ವಿಶೇಷ ಗುಣಗಳಾಗಿವೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಗೌತಮನ ವಿವಾಹವನ್ನು ನಾನು ತಿಳಿಸಿಕೊಡುತ್ತೇನೆ. ಧನ್ಯವಾದಗಳು.